ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಮಾತಾಡ್ತೀನಿ. ಮಾಲೂರು ವಿಧಾನಸಭಾ ಚುನಾವಣೆಯ ಮರು ಮತ ಎಣಿಕೆ ಕೇಸು ನಿನ್ನೆ ಹೈಕೋರ್ಟಲ್ಲಿತ್ತು. ಮೊನ್ನೆ EVM room open ಮಾಡಿ ಸಂಬಂಧಪಟ್ಟ ದಾಖಲೆಗಳು EVM ರೂಮಲ್ಲಿ ಸಿಕ್ಕಿಲ್ಲ ಅಂತ, ಆಮೇಲೆ ಮಾಲೂರು ಟ್ರೆಜರಿಯಲ್ಲೇನೋ ದಾಖಲೆಗಳೆಲ್ಲ ಸಿಕ್ಕಿದಾವೆ ಅಂತ ನಿನ್ನೆ ಇದ್ದಂತಹ ಹೈಕೋರ್ಟಲ್ಲಿ ಕೇಸು ಮಾನ್ಯ ನ್ಯಾಯಮೂರ್ತಿಗಳು ಸೋಮವಾರ ದಿನ 19ನೇ ತಾರೀಕು ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಸಲ್ಲಿಸಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಮತ್ತೆ ಕೇಸು 19ನೇ ತಾರೀಕು ಮುಂದಕ್ಕೆ ಹೋಗಿದೆ. ಈಗ CCTV footages, 17C forms ಎಲ್ಲವೂ ಸಿಕ್ಕಿದೆ ಅಂತ ಮಾಹಿತಿ, ಎಲ್ಲವೂ ಸಿಕ್ಕಿದೆ ಅಂತ ಮಾಹಿತಿ. ಈಗ ಆ ದಾಖಲೆಗಳನ್ನೆಲ್ಲ ಹೈಕೋರ್ಟ್ಗೆ ಕೊಡ್ತಾರೆ. ಇನ್ನು ಅಲ್ಲಿ ಯಾವ್ಯಾವ ರೀತಿ ಏನೇನು ಇವರ ಆರೋಪಗಳೇನು, ಇನ್ನೊಬ್ಬರ ಆರೋಪಗಳೇನು, ಏನೇನು ಪ್ರಾಬ್ಲಮ್ಸ್ ಆಗಿದೆ, ಕಾನೂನು ರೀತಿಯಲ್ಲಿ ಇದಾಗಿದೆಯಾ ಏನು, ಎಲ್ಲವೂ ವಾದ ಪ್ರತಿವಾದಗಳಾಗಿ ಇನ್ನು ಕೆಲವೇ ದಿನಗಳಲ್ಲಿ ಮಾಲೂರು ವಿಧಾನಸಭಾ ಚುನಾವಣೆಯ ಮರುಮತ ಎಣಿಕೆ ಬರುತ್ತಾ ಇಲ್ವಾ ಅನ್ನೋದು ಕಂಪ್ಲೀಟಾಗಿ ಗೊತ್ತಾಗ್ಬಿಡುತ್ತೆ. ಇನ್ನು ಕೇವಲ ಇನ್ನು 3 ತಿಂಗಳಲ್ಲಿ ಆಗ್ಬೋದು. ನನ್ನ ಪ್ರಕಾರ ಮರುಮತ ಎಣಿಕೆ ಆಗುತ್ತೆ. ಆಮೇಲೆ ಗೆಲುವು ಸೋಲು ಏನಾಗುತ್ತೋ ಗೊತ್ತಿಲ್ಲ. ಮರುಮತ ಎಣಿಕೆ ಅಂತೂ ಇನ್ನು 3 ತಿಂಗಳಲ್ಲಿ ಆಗುತ್ತೆ. ಮತ್ತು ಸೋಮವಾರ ಮಧ್ಯಾಹ್ನ ಏನು ಅಪ್ಡೇಟು ಕೋರ್ಟ್ಗೆ ಅಲ್ಲಿ ಏನು ಇವರು ಸಬ್ಮಿಟ್ ಮಾಡ್ತಾರೆ ಸಂಬಂಧಪಟ್ಟ ದಾಖಲೆಗಳು, ಅಲ್ಲಿ ಏನಾಗುತ್ತೆ ಅಂತ ಮತ್ತೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋರು ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you.